ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಹುಣ್ಣಿಮೆ ಇರೋ ಕಾರಣ ದೀಪ ಹಚ್ಬೇಕು. ಎಲ್ಲ ಬೆಳಗ್ಗೆ ತೊಳೆದು ಬೆಳಗ್ಗೆನೇ ಮಾಡೋದಕ್ಕಾಗಿಲ್ಲ, ಯಾಕೆಂದರೆ ನಾನು ನಿನ್ನೆನೇ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಇವಾಗೆಲ್ಲನೂ ಮಾಡ್ಕೊತಾ ಹೋಗಬೇಕು. ಇವತ್ತಿನ ನನ್ನ ದಿನಚರಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಹೂನ ಕಟ್ಕೊತಾ ಇದ್ದೀನಿ.
ಇಷ್ಟು ಹೂವು ಐತೆ, ಇಷ್ಟು ಹೂನು ಇವಾಗ ನಾನು ಕಟ್ಕೊಬೇಕು. ಈ ಹೂವಿನ ಹೆಸರು ಬಂದು ಮುದ್ದು ಮಲ್ಲಿಗೆ ಅಂತ ಹೇಳಿ. ಇದಿಷ್ಟು ನೀಟಾಗಿ ಕಟ್ಕೊತೀನಿ. ನಮ್ಮದು ಹಳ್ಳಿ ಆಗಿರೋದ್ರಿಂದ, ಅದು ಅಲ್ಲದೆ ಗದ್ದೆ ಪಕ್ಕದಲ್ಲೇ ಮನೆ ಇರೋ ಕಾರಣದಿಂದ ನಾವು ನಮ್ಮದೇ ಜಾಗದಲ್ಲಿ ಹೂವಿನ ಗಿಡಗಳನ್ನೆಲ್ಲ ಸಾಕಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ನನ್ನ ವ್ಲಾಗ್ನ ಡೈಲಿ ನೀವು ಯಾರೆಲ್ಲ ವಾಚ್ ಮಾಡ್ತಿರ್ತೀರ ಅವರೆಲ್ಲರಿಗೂ ಗೊತ್ತು. ಯಾಕೆಂದರೆ ನಾನು ಪ್ರತಿದಿನ ವ್ಲಾಗ್ ಮಾಡುವಾಗ ನಾನು ಏನೇನು ದಿನಚರಿ, ನಂದು ಏನು ಕೆಲಸ ಇರುತ್ತೆ ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ತಾ ಬಂದಿದ್ದೀನಿ. ಅಂದರೆ ನಾನು ಇವಾಗ ಹೇಳ್ತಾ ಇರೋದು ಹೊಸಬ್ರು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತೀರಾ ನಿಮಗೆ. ನಮ್ಮ ಅತ್ತೆಗೆ ಕಟ್ಟೋದಕ್ಕೆ ಬರೋದಿಲ್ಲ, ಅದರಿಂದ ಎಷ್ಟು ಇದ್ರೂ ನಾನೇ ಕಟ್ಟಬೇಕು ನಮ್ಮ ಮನೆಯಲ್ಲಿ. ಒಂದಿನದ ಹೂವು ಸಾಕಾಗಲ್ಲ ಅಂತಲ್ಲ, ಸಾಕಾಗುತ್ತೆ. ಅಂದರೆ ಪ್ರತಿದಿನ ಹೂವು ಕುಯ್ತೀನಿ ಅಷ್ಟೇ, ಕಟ್ಟೋದಕ್ಕೆ ಹೋಗಲ್ಲ ನಾನು. ವಾರದ ದಿನ ಪೂಜೆ ಮಾಡೋಕ್ಕೆ ಮತ್ತು ನನಗೆ ಮುಡಿ ಮುಟ್ಕೊಳ್ಳೋದಕ್ಕೆಲ್ಲ ಸಾಕಾಗುತ್ತೆ. ಇವತ್ತಂತೂ ತುಂಬ ಅಂದರೆ ತುಂಬ ಕೆಲಸಗಳೈತೆ. ಅಂದರೆ ಇವಾಗ ಹೂ ಕಟ್ಟಿದ ನಂತರ ಏನಂತ ಹೇಳಿದ್ರೆ ಕಸ ಗುಡಿಸಿ ಮನೆ ಸೀಟಿ ಸ್ವಲ್ಪ ಬಟ್ಟೆಗಳೈತೆ, ಅದನ್ನು ವಾಶ್ ಮಾಡಿ ತೊಗೊಂಡೋಗಿ ಒಣಗಾಕ್ಬಿಟ್ಟು ಬಂದು ಅದರ ನೆಕ್ಸ್ಟು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಬೇಕು. ಹುಣ್ಣಿಮೆ ಆಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಮುಗಿಸ್ಬೇಕು. 6 ಗಂಟೆ ಅಷ್ಟರಲ್ಲೆಲ್ಲ ದೇವರಿಗೆ ಪೂಜೆ ಮಾಡಬೇಕು. ಇವಾಗ ಟೈಮ್ ಬಂದು 12:30 ಆಗೈತೆ.
ನಾವು ಏನಂದರೆ ಕನಕಾಂಬ್ರದ ಹೂವು ಹಾಕ್ಕೊಂಡಿದ್ದೀವಿ, ಇಲ್ಲ ಕಾಕಡ ಹೂವು ಹಾಕ್ಕೊಂಡಿದ್ದೀವಿ. ಕನಕಾಂಬ್ರದ ಹೂವಿನ ಗಿಡ ಸ್ವಲ್ಪ ಕಡಿಮೆ ನಮ್ಮಲ್ಲಿ. ಕನಕಾಂಬ್ರದ ಹೂವನ್ನ ನಾನು ಜಾಸ್ತಿ ಮಿಕ್ಸ್ ಮಾಡೋದಕ್ಕೆ ಹೋಗಲ್ಲ, ಇರುವಂಥ ಹೂವನ್ನ ನಾನು ಕಟ್ಕೊತೀನಿ. ಮಧ್ಯದಲ್ಲಿ ತೆಳ್ಳಗೆ ಮಾತ್ರ ಈ ಥರ ಕನಕಾಂಬ್ರ ಹೂವನ್ನ ಆ್ಯಡ್ ಮಾಡ್ತೀನಿ.
ಈ ವಿಡಿಯೋ ಯಾವತ್ತಿಂದಪ್ಪ ಅಂತ ಹೇಳಿದ್ರೆ ಹಬ್ಬದ ದಿನ ಎಲ್ಲ, ಹುಣ್ಣಿಮೆ ದಿನ. ಅಂದರೆ ಹಬ್ಬ ಸಂಕ್ರಾಂತಿ ಹಬ್ಬ 14ನೇ ತಾರೀಕಿತ್ತಲ್ವ, 13ನೇ ತಾರೀಕಿನ ದಿನದ್ದು ಏನಂತ ಹೇಳಿದ್ರೆ ಹುಣ್ಣಿಮೆ ಇತ್ತಲ್ವ, ಎಲ್ಲನೂ ಮನೆಯೆಲ್ಲನೂ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ನನ್ನ ಹಳೆ ವೀಡಿಯೋಸ್ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ. ಹಬ್ಬದ ನೆಕ್ಸ್ಟ್ ಡೇಗೂ ಎಲ್ಪ್ ಆಗುತ್ತೆ ಅಂತ ಹೇಳಿ ನಾನು ನೆಕ್ಸ್ಟ್ ಡೇಗೂ ಆಗೋಷ್ಟು ಹೂವನ್ನ ಕಿತ್ಕೊಂಡು ಬಂದ್ಬಿಟ್ಟು ಒಟ್ಟಿಗೆ ಕಟ್ಕೊತಾ ಕೂತಿದ್ದೀನಿ. ಹಬ್ಬ ನೆಕ್ಸ್ಟು ಡೇ ಅಂತ ಹೇಳಿದ್ರೆ ಇವತ್ತಿನ ದಿನ ಎಷ್ಟೆಲ್ಲ ಕೆಲಸ ಇರುತ್ತೆ, ಹಾಗೆ ವಾರ ಆಗಿರೋದ್ರಿಂದನೂ ಮತ್ತು ಹುಣ್ಣಿಮೆ ಆಗಿರೋದ್ರಿಂದನೂ ದೀಪ ಕಸ್ಬೇಕಲ್ವ, ಪುನಃ ಅದೇ ದೀಪಕ್ಕೇ ನೆಕ್ಸ್ಟ್ ಡೇನೂ ಕಸೋಂಗಿರಲಿಲ್ಲ ಅಲ್ವಾ. ಸೊ ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋದೇ ಆಗೋಗ್ಬಿಟ್ಟಿತ್ತು ದಿನವಿಡೀ ನನಗೆ ಅವತ್ತು. ಆಮೇಲೆ ನಾನು ವೀಡಿಯೋಸ್ನ ಹಾಕಿ ತುಂಬ ದಿನ ಅಂದರೆ ತುಂಬ ದಿನ ಆಗೈತೆ, ಒಂದು 7-8 ದಿನಗಳ ಮೇಲೇ ಆಗೈತೆ. ಪ್ಲೀಸ್ ಎಲ್ಲರೂ ವೀಡಿಯೋಸ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾವ ಥರ ವೀಡಿಯೋಸ್ ಬೇಕಂತ ನಾನು ಕಮೆಂಟ್ ಹಾಕಿ, ನಾನು ಅದನ್ನು ಕೂಡ ಮಾಡ್ತೀನಿ. ಹಾಗೆ ಏನೇ ಮಿಸ್ಟೇಕ್ಸ್ ಇದ್ರೂ ನನ್ನ ವೀಡಿಯೋಸ್ನಲ್ಲಿ ನೀವು ನನ್ನ ಹತ್ರ ಹೇಳಿ, ನಾನು ಅದನ್ನು ತಿದ್ಕೊಂಡು ನೆಕ್ಸ್ಟು ನಾನು ಚೆನ್ನಾಗಿ ವೀಡಿಯೋಸ್ನ ಮಾಡ್ಕೊತಾ ಹೋಗ್ತೀನಿ. ಮತ್ತು ನಿಮಗೆ ಬೇಜಾರಾಗಬಾರ್ದಲ್ವ ಹೂ ಕಟ್ಟೋ ವೀಡಿಯೋಸ್ನೇ ನೋಡಿ, ಅದಕ್ಕೆ ಸಲುವಾಗಿ ನಾನು ಇಲ್ಲಿ ವಾಯ್ಸ್ ಮೇಕಿಂಗ್ ಕೊಡ್ತಿದ್ದೀನಿ. ಹಾಗೆ ನಾನು ಹೂ ಕಟ್ತಾ ಏನು ಮಾತಾಡಬೇಕು, ಮಾತಾಡ್ತಾನೆ ಇದ್ದರೆ ಹೂ ಕಟ್ಟೋದು ಸಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಫುಲ್ಲು ಜಸ್ಟು ಹೂ ಕಟ್ಟೋದ್ರ ಕಡೆಯೇ ಗಮನ ಕೊಟ್ಕೊಂಡು ನಾನು ಮಾತಾಡೋದಕ್ಕೆ ಹೋಗಲಿಲ್ಲ. ಅಲ್ಲಿ ಏನೂ ಮಾತಾಡ್ತಾ ಇರಲಿಲ್ಲ. ನನ್ನ ಪಾಡಿಗೆ ನಾನು ಹೂ ಕಟ್ಟಬೇಕು, ಬೇಗ ಕೆಲಸ ಮುಗಿಸ್ಬೇಕು, ಇವಾಗ ಆಗಲೇ 12:30 ಆಗೈತೆ, ಇನ್ನು ಬಟ್ಟೆ ಒಗಿಬೇಕು, ನೆಕ್ಸ್ಟು ಪಾತ್ರೆಗಳಿರುತ್ತೆ ಅಲ್ವ, ಅದನ್ನೆಲ್ಲ ಬೆಳಗಬೇಕು, ಅಯ್ಯೋ ಎಷ್ಟೊಂದು ಕೆಲಸ, ಈ ಥರ ಯೋಚನೆ ಮಾಡ್ಕೊತ ನಾನು ಹೂ ಕಟ್ಕೋತಾ ಇದ್ದೆ. ನಮ್ಮ ಕಡೆ ಏನಂತ ಹೇಳಿದ್ರೆ ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ, ಹಾಗೆ ಸಂಜೆನಾಗ ಒಂದೊಂದು ಸಲ 5 ಗಂಟೆಗೆ ನೀರು ಬಿಡ್ತಾರೆ, ಇಲ್ಲಾಂದರೆ 2 ಗಂಟೆಗೇ ನೀರು ಬಿಡ್ತಾರೆ. ನಾನು ಅಷ್ಟರಲ್ಲೇ ಟೈಮಿಂಗ್ಸ್ ಇರಲ್ಲ, ಮಧ್ಯಾಹ್ನ ಟೈಮು ಯಾವ ಟೈಮಿಗೆ ನೀರು ಬಿಡ್ತಾರೆ ಅಂತ ಹೇಳಿ. ಅದಕ್ಕೆ ಸಲುವಾಗಿ ಏನು ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ, ಬೇಗ 2 ಗಂಟೆ ಅಷ್ಟರಲ್ಲೇ ನನ್ನ ಕೆಲಸ ಎಲ್ಲ ನಾನು ಮುಗಿಸ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು, ಆಮೇಲೆ 2 ಗಂಟೆ ನೀರು ಬರೋಷ್ಟ್ರಲ್ಲಿ ನನ್ನ ಮನೆ ಕೆಲಸ ಮಾಡ್ಕೊಂಡಿಲ್ಲ ಅಂದರೆ ಈಚೆ ಕಡೆ ಕೆಲಸನೇ ಆಗುತ್ತೆ. ಅದಕ್ಕೆ ಸಲುವಾಗಿ ಬೇಗ ಮುಗ್ದೋಗಲಿ ಅನ್ನೋದನ್ನು ತಲೇಲಿ ಇಟ್ಕೊಂಡು ನಾನು ನಿಮ್ಮ ಹತ್ರ ಯಾರ ಹತ್ರನೂ ಮಾತಾಡ್ದೇ ಸುಮ್ಮನೆ ವೀಡಿಯೋನ ರೆಕಾರ್ಡಿಂಗ್ ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ಹೂ ಕಟ್ಕೋತಾ ಇದ್ದೆ.
ನಾನು ಹೂ ಕಟ್ಟೋಷ್ಟರಲ್ಲೇ ಟೈಮ್ ಆಗಿತ್ತು. ಅದರಿಂದ ನಾನು ಮನೆ ಕ್ಲೀನಿಂಗ್ ವೀಡಿಯೋನ ನಾನು ಇಲ್ಲ ಆ್ಯಡ್ ಮಾಡಿಲ್ಲ. ಮತ್ತು 6 ಗಂಟೆ ಅಷ್ಟರಲ್ಲಿ ದೀಪ ಕಸೋ ಕಾರಣದಿಂದ ಬೇಗ ಬಟ್ಟೆ ಒಗೆದು ಮನೆ ಕ್ಲೀನೆಲ್ಲ ಮಾಡಿ, ಅಂದರೆ ಮನೆ ಕಸ ಗುಡಿಸಿ ಸೀಟಿ ಎಲ್ಲ ಮುಗಿಸಿ ನೆಕ್ಸ್ಟು ನಾನು ದೇವ್ರ ಪೂಜೆ ಮಾಡಿಕೊಂಡೆ. 6 ಗಂಟೆ ಅಷ್ಟರಲ್ಲೇ ಹುಣ್ಣಿಮೆ ದಿನ ದೀಪ ಕಸಬೇಕು ಅಂತ ನಾನು ಉಪ್ಪಿನ ದೀಪನೂ ಕೂಡ ಹುಣ್ಣಿಮೆ ಆಗಿರೋದ್ರಿಂದ ಹಸಿ ಪೂಜೆ ಮಾಡಿದೆ. ಪೂಜೆ ಮಾಡಿದ್ರೆ ಅಂದರೆ ಬೆಳಿಗ್ಗೆಯಿಂದ ಎಷ್ಟು ಪೂಜೆ ಮಾಡಬೇಕನ್ನೋದು ಮನಸ್ಸಲ್ಲಿತ್ತು, ಪೂಜೆ ಮಾಡಿದ್ಮೇಲೆ ಅಷ್ಟೇ ನಿರಾಳ ಆಯಿತು ಮನಸ್ಸು, ತುಂಬ ಖುಷಿ ಆಯಿತು. ಬೇಗ ಪೂಜೆ ಮುಗೀತಲ್ಲ ಅನ್ನೋ ಥರ. ಎಲ್ಲ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನೆಕ್ಸ್ಟು ನಾನು ಅಡುಗೆಗೆ ರೆಡಿ ಮಾಡ್ಕೊಬೇಕು. ಹಾಗೆ ಗೆಣಸು ಹಬ್ಬಕ್ಕೆ ಅಂದರೆ ಗೆಣಸು ಸ್ಪೆಷಲ್ ಅಲ್ವಾ.
ಸ್ನಾನ ಗೀನ ದೇವರ ಪೂಜೆ ಮನೆ ಕೆಲಸ ಎಲ್ಲ ಮುಗಿಸಿ ನಾನಿವಾಗ ನಮ್ಮ ತೋಟದ ಹತ್ರ ಬಂದಿದ್ದೀನಿ. ನಮ್ಮ ತೋಟ ಅಂದರೆ ಏನು ತುಂಬ ದೂರ ಇಲ್ಲ. ಇಲ್ಲಿ ನೋಡಿ, ಇದೇ ನಮ್ಮನೆ, ಇಲ್ಲೇ ನಾನಿದ್ದೀನಿ. ಇವಾಗ ಏನಂತ ಹೇಳಿದ್ರೆ ಹೂ ಕುಯ್ಯೋದಕ್ಕೆ ಬಂದಿದ್ದೀನಿ. ಇದ್ರ ತುಂಬ ಆಗುತ್ತೆ ಹೂವು. ಕುಯ್ಕೊಂಡೋದ್ರೆ ನಾಳೆಗೆ ಹಬ್ಬ ಆಯ್ತಲ್ವ, ಸಂಕ್ರಾಂತಿ ಹಬ್ಬ, ದೇವ್ರ ಫೋಟೋಗೆ ಮತ್ತು ದೇವಸ್ಥಾನಕ್ಕೆ ಹೋಗೋದಾಯ್ತು ನಾಳೆ, ಅಲ್ಲಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅದಕ್ಕೆ ಕುಯ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಪೂಜೆ ಪುರಸ್ಕಾರ ಎಲ್ಲ ಮುಗ್ದಾದ್ಮೇಲೆ ಒಂಥರ ಮನಸ್ಸು ಶಾಂತಿಯಿಂದ ಐತೆ. ನನ್ನ ವಾಯ್ಸ್ ಕೂಡ ಅಷ್ಟೇ ಪ್ರಶಾಂತವಾಗಿ ಬರ್ತಾಯಿದೆ ಅಂತ ಭಾವಿಸ್ತೀನಿ. ನನಗೆ ಸಪೋರ್ಟ್ ಮಾಡಿ, ಎಲ್ಲೂ ವೀಡಿಯೋಸ್ನ ಸ್ಕಿಪ್ ಮಾಡ್ದೇ ನೋಡ್ತಾಯಿರಿ. ಹೂ ಕುಯ್ಕೊಂಡು ಹೋಗಿ ನೆಕ್ಸ್ಟು ನಾನು ಏನು ಮಾಡ್ತೀನಿ ಅಂತ ನಾನು ಇವತ್ತಿನ ದಿನಚರಿನ ಮುಂದುವರಿಸ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ ಅಷ್ಟೆ.
ಹೂವೆಲ್ಲ ಕುಯ್ಕೊಂಡು ಬಂದು ಮನೆಯಲ್ಲಿ ಅಡುಗೆ ಮಾಡಿದೆ, ವಿಡಿಯೋ ಮಾಡ್ಕೊಂಡಿಲ್ಲ, ಕ್ಷಮೆ ಇರಲಿ. ಅಡುಗೆ ಮಾಡಿದ್ದಾದಮೇಲೆ ನೆಕ್ಸ್ಟ್ ಡೇನೇ ನಾನು ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ದೆಲ್ವ, ಅದಕ್ಕೆ ಸಲುವಾಗಿ ನಾನು ಮನೆ ಹತ್ರ ರಂಗೋಲಿ ಬಿಡ್ತಾಯಿದ್ದೆ. ಕ್ಷಮೆ ಇರಲಿ, ಕರೆಂಟು ಅಂದರೆ ನಿಮಗೆ ನೀಟಾಗಿ ಕ್ಲಾರಿಟಿ ಇಲ್ಲ ವಿಡಿಯೋ. ಇದಾದ ನಂತರ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ನಾನು ರಂಗೋಲಿ ಬಿಡಿಸಿ ಊಟ ಮಾಡಿ ಮನೆಗೆ ಕೆಲಸ ಎಲ್ಲ ಮಾಡಿ ನಾಳೆ ಪೂಜೆ ದೇವಸ್ಥಾನಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನಾವು ಮಲ್ಕೊಳ್ಳೋಷ್ಟರಲ್ಲಿ ಸುಮಾರು 11 ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡ್ತಾಯಿದ್ದೀನಿ. ಕೆಲಸ ಜಾಸ್ತಿ ಇರೋ ಕಾರಣದಿಂದ ಏನಾಯ್ತಂದರೆ ವಿಡಿಯೋನ ನೀಟಾಗಿ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಮತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಏನೇ ಅನಿಸಿಕೆ ಅಭಿಪ್ರಾಯ ಇದ್ರೂ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾವು ಅದನ್ನು ಸರಿ ಮಾಡಿಕೊಂಡು ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲಿ ನಾನು ವೀಡಿಯೋಸ್ನ ಮಾಡ್ಕೊತಾ ಹೋಗ್ತೀನಿ. ಎಲ್ಲರಿಗೂ thank you so much. ಮತ್ತು ಹೀಗೆ ನನ್ನ ವೀಡಿಯೋಸ್ನೆಲ್ಲ ನೋಡ್ತಾಯಿರಿ. ಮತ್ತೆ ಸಿಗುವೆ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್. ಮತ್ತು ಲೇಟ್ ವಿಶ್ ಮಾಡ್ತಾಯಿದ್ದೀನಿ, ಕ್ಷಮೆ ಇರಲಿ. Happy Sankranti, take care, bye.